ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025ರಲ್ಲಿ ಮೀನಾ ರಾಶಿಯವರಿಗೆ ಸಾಡೆ ಸಾತಿ 2ನೇ ಅಧ್ಯಾಯ ಆರಂಭವಾಗಲಿದೆ. ಮೀನಾ ರಾಶಿರವರ ಮೇಲೆ ಶನಿಯ ಸಾಡೆ ಸಾತಿ ಪರಿಣಾಮ ಬೀರುತ್ತದೆ. ಈ ಶನಿ ಸಾಡೆ ಸಾತಿ ಪ್ರಭಾವದಿಂದ ಮೀನಾ ರಾಶಿಯವರಿಗೆ ತಮ್ಮ ಜೀವನದಲ್ಲಿ ಆರ್ಥಿಕ, ಕೌಟುಂಬಿಕ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನು ಎದುರಿಸಬಹುದು. ಹಾಗಾದ್ರೆ ಯಾವ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು? ಇನ್ನು ಮೀನಾ ರಾಶಿಯವರಿಗೆ 2025ರಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಬಹುಮುಖ್ಯವಾದಂತಹ ಘಟನೆಗಳು ಜೊತೆಗೆ ಯಾವ ಯಾವ ವಿಚಾರಗಳಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ಹಾಗೂ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಶನಿಯು 2028ರವರೆಗೆ ಮೀನಾ ರಾಶಿಯಲ್ಲಿ ಇರ್ತಾನೆ. ಈ ಕಾರಣದಿಂದಾಗಿ ಮೀನಾ ರಾಶಿಯ ಜನರು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮೊದಲ ಹಂತದಲ್ಲಿ ಮೀನಾ ರಾಶಿಯ ಜನರು ಸಂಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸ್ತಾರೆ. ಇದರ ನಂತರ ಹದಗೆಡುತ್ತಿರುವ ಆರೋಗ್ಯದಿಂದಾಗಿ ಮನಸ್ಸಿನಲ್ಲಿ ನಕಾರಾತ್ಮಕತೆಯು ಹರಿದಾಡಬಹುದು. ಆರ್ಥಿಕ ಪರಿಸ್ಥಿತಿ ದುರ್ಬಲವಾಗಲಿದೆ. ಹಣದ ನಷ್ಟ ಹೆಚ್ಚಾಗುತ್ತದೆ. ವ್ಯಾಪಾರದಲ್ಲಿ ನಷ್ಟದ ಪರಿಸ್ಥಿತಿ ಬರಲಿದೆ. ಇದಲ್ಲದೆ ಹೊಸ ಉದ್ಯೋಗವನ್ನ ಹುಡುಕುತ್ತಿರುವ ಮೀನಾರಾಶಿಯವರಿಗೆ ಹಲವಾರು ಪ್ರಯತ್ನಗಳ ನಂತರವೂ ಅದು ಸಿಗೋದಿಲ್ಲ. ಗಾಯಗಳು, ಸೊಂಟ, ಬೆನ್ನು ನೋವು ಅಥವಾ ಮೊಣಕಾಲುಗಳ ಶೀತ ಸಂಬಂಧಿತ ಸಮಸ್ಯೆಗಳು ಸಂಭವಿಸಬಹುದು. ಶನಿಯ ಸಾಡೆ ಸಾತಿ ಅಂದ್ರೆ ನಮ್ಮ ಹಿಂದಿನ ಕರ್ಮಗಳಿಗೆ, ತಪ್ಪುಗಳಿಗೆ ತಕ್ಕಡಿಯಲ್ಲಿ ಹಳೆದು ತೂಗಿ ಶನಿದೇವ ನಮ್ಮ ಕರ್ಮ ಫಲಗಳಿಗೆ ಅನುಗುಣವಾಗಿ ರಿಸಲ್ಟ್ಗಳನ್ನ ಕೊಡ್ತಾರೆ. ಶನಿಯ ಸಾಡೆ ಸಾತಿಯು ಎಲ್ಲಾ ಮೀನರಾಶಿಯವರಿಗೂ ಸಮಸ್ಯೆಗಳನ್ನ ಕೊಡೋದಿಲ್ಲ. ಈ ಪ್ರಪಂಚದಲ್ಲಿ ಕೋಟ್ಯಾಂತರ ಮೀನರಾಶಿರವರು ಇದ್ದಾರೆ ಅಲ್ವಾ? ಯಾರ ಜನ್ಮ ಜಾತಕದಲ್ಲಿ ಶನಿಗ್ರಹ ಮಿತ್ರ ಕ್ಷೇತ್ರ, ಸ್ವಕ್ಷೇತ್ರ, ಉಚ್ಚ ಕ್ಷೇತ್ರದಲ್ಲಿ ಸ್ಥಿತವಾಗಿರುತ್ತದೆಯೋ ಅಂತಹವರಿಗೆ ಶನಿಯ ಸಾಡೆ ಸಾತಿಯ ಸಮಯದಲ್ಲಿಯೂ ಉತ್ತಮವಾದಂತಹ ಶುಭ ಫಲಗಳನ್ನ ಕೊಡುತ್ತದೆ. ಯಾರ ಜನ್ಮ ಜಾತಕದಲ್ಲಿ ಶನಿಗ್ರಹ ನೀಚ ಕ್ಷೇತ್ರ, ಶತ್ರು ಕ್ಷೇತ್ರ, 6, 8, 12 ಭಾವವಾದಂತಹ ದುಸ್ಥಾನಗಳಲ್ಲಿ ಸ್ಥಿತವಾಗಿರುತ್ತದೆಯೋ ಅಂತಹವರಿಗೆ ಜೊತೆಗೆ ಶನಿಯ ದಶಭುಕ್ತಿ ನಡೆಯುತ್ತಿದ್ರೆ ಗೋಚಾರದ ಪ್ರಕಾರ ಶನಿಗ್ರಹ ಹೆಚ್ಚು ಕಷ್ಟ ಪರೀಕ್ಷೆಗಳನ್ನ ಕೊಡ್ತಾರೆ. ಶನಿಯ ಸಾಡೆಸಾತಿಯನ್ನ ಶಾಂತಗೊಳಿಸುವ ಪರಿಹಾರ ಕ್ರಮಗಳು. ಯಾವುದೇ ನೈರ್ಮಲ್ಯ ಕಾರ್ಮಿಕರನ್ನ ಎಂದಿಗೂ ಅವಮಾನಿಸಬೇಡಿ. ಯಾಕಂದ್ರೆ ಶನಿಯನ್ನ ಕಾರ್ಮಿಕ ವರ್ಗದ ನ್ಯಾಯಾಧೀಶ ಎಂದು ಪರಿಗಣಿಸಲಾಗುತ್ತದೆ. ಶನಿವಾರ ಸ್ವಚ್ಛತಾ ಕಾರ್ಮಿಕರಿಗೆ ದೇಣಿಗೆ ನೀಡಿ. ಶನಿವಾರದಂದು ಕಪ್ಪು ಇರುವೆಗಳಿಗೆ ಸಕ್ಕರೆ ಹಾಕಿ. ಶನಿವಾರದಂದು ಅರಳಿ ಮರದ ಕೆಳಗೆ ಎಳ್ಳಿನ ಎಣ್ಣೆ ದೀಪ ಹಚ್ಚಿ. ಈ ಪರಿಹಾರವು ಶನಿಯ ಸಾಡೆಸಾತಿಯ ಪರಿಣಾಮಗಳಿಂದಲೂ ಪರಿಹಾರವನ್ನು ನೀಡುತ್ತದೆ. ಶನಿವಾರದಂದು 11 ಬಾರಿ ಶನಿ ಸ್ತೋತ್ರವನ್ನ ಪಠಿಸೋದ್ರಿಂದ ಶನಿಯ ಸಾಡೆಸಾತಿಯ ದುಷ್ಪರಿಣಾಮಗಳಿಂದ ನೀವು ಪರಿಹಾರವನ್ನ ಪಡೆಯುತ್ತೀರಿ.
ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ಅಥವಾ ಉನ್ನತ ಹುದ್ದೆಯನ್ನ ಹೊಂದಿರುವ ಅಧಿಕಾರಿಗಳು ಎಂದಿಗೂ ಉದ್ಯೋಗಿಗಳ ಹಕ್ಕುಗಳನ್ನ ಉಲ್ಲಂಘಿಸಬಾರದು. ಇದರಿಂದ ಶನಿದೇವನು ಕೋಪಗೊಳ್ತಾನೆ ಮತ್ತು ಶನಿಯ ಸಾಡೆ ಸಾತಿಯು ನಕಾರಾತ್ಮಕ ಪರಿಣಾಮವನ್ನ ಬೀರುತ್ತದೆ. ಇನ್ನ ಮೀನರಾಶಿರವರಿಗೆ 2025ರಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಮೊದಲನೆಯ ವಿಷಯ, ನಿಮ್ಮ ಭಾಗ್ಯಾಧಿಪತಿ ಮಂಗಳ ಗ್ರಹ ಪಂಚಮ ಭಾವದಲ್ಲಿ ಸ್ಥಿತವಾಗಿದೆ. ಮೀನರಾಶಿಯವರು ಮೇ ತಿಂಗಳ ಒಳಗೆ ಪ್ರಾಪರ್ಟಿಯನ್ನ ಪರ್ಚೇಸ್ ಮಾಡ್ತೀರಾ. ಜಮೀನು ಖರೀದಿ, ಸೈಟ್ ಖರೀದಿಯನ್ನ ಮಾಡಬಹುದು. ಕಬ್ಬಿಣಕ್ಕೆ ಸಂಬಂಧಿಸಿದಂತಹ ವಸ್ತುಗಳನ್ನ ಖರೀದಿಯನ್ನ ಮಾಡ್ತೀರಾ ಅಥವಾ ಎಲೆಕ್ಟ್ರಾನಿಕ್ ರಿಲೇಟೆಡ್ ಐಟಮ್ಸ್ಗಳನ್ನ ಖರೀದಿ ಮಾಡ್ತೀರಾ. ನಿಮ್ಮ ಮನೆಗೆ ಹೊಸ TV, washing machine, mixie grinder ಹೀಗೆ ಎಲೆಕ್ಟ್ರಾನಿಕ್ ರಿಲೇಟೆಡ್ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡ್ತೀರಾ. ಎರಡನೇದಾಗಿ ಮೀನರಾಶಿಯವರಿಗೆ ಮೇ 15ರಂದು ಗುರುಗ್ರಹ ನಿಮ್ಮ ಸುಖ ಸ್ಥಾನಕ್ಕೆ ಪ್ರವೇಶಿಸ್ತಾರೆ. ಗುರುಗ್ರಹ ಮೂರನೇ ಭಾವದಿಂದ ಕೇಂದ್ರ ಸ್ಥಾನ, ಸುಖ ಸ್ಥಾನವಾದಂತಹ ನಾಲ್ಕನೇ ಭಾವದಲ್ಲಿ ಸಂಚಾರ ಮಾಡಿದಾಗ ನಿಮಗೆ ಇದ್ದಂತಹ ಅನಾರೋಗ್ಯ ಸಮಸ್ಯೆ, ಲಿವರ್ ರಿಲೇಟೆಡ್ ಆರೋಗ್ಯ ಸಮಸ್ಯೆ, ಡೈಜೆಷನ್ ಸಮಸ್ಯೆಗಳು, ಗ್ಯಾಸ್ಟ್ರಿಕ್, ಅಸಿಡಿಟಿ, ಫ್ಯಾಟ್ ರಿಲೇಟೆಡ್ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಬಿಡುಗಡೆ ಸಿಗುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣ್ತೀರಾ. ಮೂರನೆಯದಾಗಿ ಮೀನಾರಾಶಿಯವರಿಗೆ ಗುರುಗ್ರಹ ಮೇ 15, 2025ರಿಂದ ನಿಮ್ಮ ಏಳನೇ ಭಾವ ಹಾಗೂ 12ನೇ ಭಾವಕ್ಕೆ ದೃಷ್ಟಿಸುತ್ತದೆ. ನೀವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳನ್ನ ಪ್ರಾರಂಭಿಸಬಹುದು. ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯದ ಜೊತೆಗೆ ಧಾರ್ಮಿಕ ಯಾತ್ರೆಯ ಯೋಗವಿದೆ. ನೀವು ಫಾರಿನ್ನಲ್ಲಿ ಜಾಬ್ಗಾಗಿ ಅಪ್ಲೈ ಮಾಡಿದ್ರೆ ಜಾಬ್ ಸಿಗುವಂತಹ ಸಾಧ್ಯತೆಗಳಿವೆ. ಮೇ ತಿಂಗಳ ನಂತರ ನಿಮ್ಮ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ಗಳು ಹೆಚ್ಚಾಗುತ್ತವೆ. ಡಾಕ್ಯುಮೆಂಟೇಶನ್, ಕೌನ್ಸಿಲಿಂಗ್, ನಿಮ್ಮ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ಗಳು ಹೆಚ್ಚಾಗುತ್ತವೆ. Documentation, counselling, management, teaching, professor, banking ಸೆಕ್ಟರ್ನಲ್ಲಿ ಇರುವವರಿಗೆ ಹೆಚ್ಚು ಧನಲಾಭ, ಪ್ರಮೋಷನ್ಗಳು ಆಗುವಂತಹ ಸಾಧ್ಯತೆಗಳಿವೆ. ನಿಮಗೆ ಫೈನಾನ್ಷಿಯಲ್ ಗ್ರೋತ್ಗೂ ಹಾಗೂ ಸಕ್ಸಸ್ಗೂ ಸಿಗುವಂತಹ ವರ್ಷವಾಗಿರುತ್ತದೆ. ಮೇ ತಿಂಗಳ ನಂತರ ಮೀನರಾಶಿರವರು ಉದ್ಯೋಗಕ್ಕಾಗಿ ಹುಡುಕಾಟ ಮಾಡ್ತಾ ಇದ್ರೆ ಹಾಗೂ ಜಾಬ್ ಇಲ್ಲದವರಿಗೆ ಹೊಸ ಹೊಸ ಉದ್ಯೋಗದ ಅವಕಾಶಗಳು ತೋರಿಸ್ತಾ ಇದೆ. ನಾಲ್ಕನೆಯದಾಗಿ ಶನಿಗ್ರಹ 30 ವರ್ಷಗಳ ನಂತರ ನಿಮ್ಮ ರಾಶಿಗೆ ಪ್ರವೇಶಿಸುತ್ತಿದ್ದಾರೆ. ಮಾರ್ಚ್ 29, 2025ರಿಂದ ನೀವು ಚಿಕ್ಕ ಪುಟ್ಟ ಮಾತುಗಳಿಗೆ ಕೋಪ ಮಾಡಿಕೊಳ್ಳುವುದು, ಸಣ್ಣ ಪುಟ್ಟ ಮಾತುಗಳನ್ನ ಮನಸ್ಸಿಗೆ ಹಚ್ಚಿಕೊಂಡು ಓವರ್ ಥಿಂಕ್ ಮಾಡುವುದು, ಆಲಸ್ಯ, ಹಠದ ಸ್ವಭಾವವನ್ನ ಸಂಪೂರ್ಣವಾಗಿ ಬಿಡಬೇಕಾಗುತ್ತದೆ. ಮಾರ್ಚ್ 29, 2025ಕ್ಕೆ ಮೀನಾರಾಶಿಯವರಿಗೆ ಎರಡನೇ ಹಂತದ ಸಾಡೆ ಸಾತಿ ಪ್ರಾರಂಭವಾಗಲಿದೆ. ಮಾರ್ಚ್ ತಿಂಗಳಿಂದ ಸೋಮಾರಿತನವನ್ನ ಬಿಡಬೇಕು, ಅನುಮಾನ ಪಡುವುದನ್ನ ಬಿಡಬೇಕಾಗುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ, ಪ್ರೀತಿಯ ಜೀವನದಲ್ಲಿ ಎಚ್ಚರಿಕೆ, ಸಮಾಧಾನದಿಂದ ಇರಬೇಕಾಗುತ್ತೆ. ನಿಮ್ಮ ತಾಯಿಯ ಸೇವೆಯನ್ನ ಮಾಡಿ. ಯಾರು ತಾಯಿಯ ಸೇವೆಯನ್ನ ಮಾಡ್ತಾರೋ, ತಾಯಿಯನ್ನ ಗೌರವಿಸ್ತಾರೋ ಅವರಿಗೆ ಶನಿಗ್ರಹ ಹೆಚ್ಚು ತೊಂದರೆ, ಕಷ್ಟಗಳನ್ನ, ಸಮಸ್ಯೆಗಳನ್ನ ಕೊಡೋದಿಲ್ಲ. ಮಾರ್ಚ್ ತಿಂಗಳ ನಂತರ ಮೀನರಾಶಿರವರು ಹಾರ್ಡ್ ವರ್ಕ್ ಮಾಡುವಂತೆ ಶನಿಗ್ರಹ ಮಾಡಿಸುತ್ತದೆ.
ಐದನೆಯದಾಗಿ, ರಾಹುಗ್ರಹ ನಿಮ್ಮ ಮೊದಲನೆಯ ಭಾವದಿಂದ ವ್ಯಯ ಭಾವಕ್ಕೆ ಹಿಮ್ಮುಖವಾಗಿ ಚಲಿಸ್ತಾರೆ. ಕೇತು ಗ್ರಹ ಸಪ್ತಮ ಭಾವದಿಂದ ಆರನೇ ಭಾವಕ್ಕೆ ಸಂಚಾರ ಮಾಡಿದಾಗ ಇಷ್ಟು ದಿನಗಳಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಇದ್ದಂತಹ ಗಲಾಟೆಗಳು, ತೊಂದರೆಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ವೈಮನಸ್ಸುಗಳು ಎಲ್ಲವೂ ದೂರವಾಗುತ್ತದೆ. ಮೇ 18ರ ನಂತರ ಮೀನರಾಶಿಯವರ ವೈವಾಹಿಕ ಜೀವನದಲ್ಲಿ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತೆ. ಪರಸ್ಪರ ಪ್ರೀತಿ, ಗೌರವ, ಬಾಂಧವ್ಯ ಹೆಚ್ಚಾಗಲಿದೆ. ಯಾರೆಲ್ಲ ವಿವಾಹಕ್ಕಾಗಿ ವಧು ಅಥವಾ ವರರನ್ನ ಹುಡುಕ್ತಿದ್ದೀರೋ ಅವರಿಗೆ ವಿವಾಹ ಭಾಗ್ಯ ತೋರಿಸುತ್ತಿದೆ. ಆರನೇದಾಗಿ, ಮೀನಾರಾಶಿಯವರಿಗೆ ರಾಹು ಗ್ರಹ 12ನೇ ಭಾವಕ್ಕೆ ಸಂಚಾರ ಮಾಡಿದಾಗ ಏಪ್ರಿಲ್ ಮೇ ತಿಂಗಳ ನಂತರ ಮೀನಾರಾಶಿರವರು ಫಾರಿನ್ ರಿಲೇಟೆಡ್ ಕಂಪನಿಯಲ್ಲಿ ಜಾಬ್ ಮಾಡ್ತಿರುವವರಿಗೆ, ಇಂಪೋರ್ಟ್ ಹಾಗೂ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಿರುವವರಿಗೆ, ಫಾರಿನ್ನಲ್ಲಿ ಜಾಬ್ಗಾಗಿ ಅಪ್ಲೈ ಮಾಡಿದವರಿಗೆ ಮೇ ತಿಂಗಳ ನಂತರ ಜಾಬ್ ಸಿಗೋದರ ಜೊತೆಗೆ ಹೆಚ್ಚಿನ ಧನಲಾಭವು ತೋರಿಸ್ತಾ ಇದೆ. ಮೇ ತಿಂಗಳ ನಂತರ ಧಾರ್ಮಿಕ ಯಾತ್ರೆಗಳು, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಾ. 2025ರಲ್ಲಿ ಮೀನಾರಾಶಿರವರಿಗೆ ದೈವ ಭಕ್ತಿ ಹೆಚ್ಚಾಗಲಿದೆ. ಮೀನಾರಾಶಿರವರು ಮೊದಲೇ ದೈವ ಭಕ್ತರು, ಧರ್ಮ ಚಿಂತಕರು ಆದ್ರೂ ಶನಿಯ ಸಾಡೆಸಾತಿಯ ಸಂದರ್ಭದಲ್ಲಿ ಹೆಚ್ಚು ದಾನ ಧರ್ಮ, ಆಧ್ಯಾತ್ಮದ ಚಿಂತನೆಯಲ್ಲಿರುವವರಿಗೆ ಶನಿ ಗ್ರಹ ಶುಭ ಫಲಗಳನ್ನೇ ಕೊಡ್ತಾರೆ. ಮೀನಾರಾಶಿರವರು ನಿಮ್ಮ ಜಾಬ್ ಹಾಗೂ ಬಿಸ್ನೆಸ್ ಅಲ್ಲಿ ಹೆಚ್ಚು ಹೆಚ್ಚು ಧನಲಾಭವನ್ನ ಗಳಿಸಲು ಹನುಮಾನ್ ಚಾಲಿಸವನ್ನ ಪಠಿಸಿ. 2025ರಲ್ಲಿ ಕಡಿಮೆ ಅಂದ್ರೂ 11 ಶನಿವಾರ ಶನಿ ದೇವಸ್ಥಾನಕ್ಕೆ ಹೋಗಿ ಕರಿ ಎಳ್ಳನ್ನ ದಾನ ಮಾಡಿ ಬನ್ನಿ. ಶನಿದೇವನಿಗೆ ಸಂಬಂಧಪಟ್ಟಂತಹ ಕಪ್ಪು ಛತ್ರಿ, ಸಾಸಿವೆ, ಚಪ್ಪಲಿಗಳಂತಹ ವಸ್ತುಗಳನ್ನ ಅಗತ್ಯ ಇರುವವರಿಗೆ ದಾನ ಮಾಡಿ. ಕೂಲಿ ಕಾರ್ಮಿಕರಿಗೆ ಅವರಿಗೆ ಅಗತ್ಯ ಇರುವಂತಹ ವಸ್ತುಗಳನ್ನ ದಾನ ಮಾಡುವ ಮೂಲಕ ಕೂಡ ಶನಿಯ ಕೃಪಕಟಾಕ್ಷಕ್ಕೆ ನೀವು ಪಾತ್ರರಾಗಬಹುದಾಗಿದೆ. ಪ್ರತಿದಿನ ಹನುಮಾನ್ ಚಾಲೀಸ ಹಾಗೂ ಭಜರಂಗ ಬಾಣದ ಮಂತ್ರವನ್ನ ಜಪಿಸಿ. ಮದ್ಯಪಾನ ಸೇವಿಸಬೇಡಿ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬೇಡಿ, ಪರಸ್ತ್ರೀಯ ಮೇಲೆ ಕೆಟ್ಟ ಕಣ್ಣಿನಿಂದ ನೋಡಬಾರದು ಹಾಗೂ ನಿಮ್ಮನ್ನ ನೀವು ಆದಷ್ಟು ಪರಿಶುದ್ಧವಾಗಿಟ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯ ಫಲಿತಾಂಶಗಳನ್ನ ನೀವು ಕಾಣಬಹುದು. ಕಪ್ಪು ಕಾಗೆ ಅಥವಾ ನಾಯಿ ಇಲ್ಲವೇ ಆಕಳಿಗೆ ಪ್ರತಿದಿನ ರೊಟ್ಟಿಯನ್ನ ಅಥವಾ ಆಹಾರವನ್ನ ಅರ್ಪಿಸಿ, ಖಂಡಿತವಾಗಿ ಒಳ್ಳೆಯದಾಗುತ್ತದೆ. ಮನೆಯ ಬಳಿ ಇರುವಂತಹ ಅಶ್ವತ್ಥ ಮರಕ್ಕೆ ಪ್ರತಿದಿನ ಪೂಜೆ ಮಾಡಿ ಹಾಗೂ ತುಪ್ಪದ ದೀಪವನ್ನ ಇಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಎಲ್ಲವೂ ಶುಭವಾಗುತ್ತದೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಗ್ರೂಪ್ನಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.